ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ಕಾರ, good morning, welcome back to my channel. Friends, ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಕೂಡ ಆರಾಮದಿರ ಅಂತ ಅಂದ್ಕೊಂಡು ಇವತ್ತು ಬೆಳಗ್ಗಿನ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವಾಗ ಟೈಮ್ ಏಳುವರೆ ಆಗ್ಯದ ನೋಡ್ರಿ. ಈಗ ನಾನು ಲಾಗನ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನೋಡೋಣ ಅಂತ. ಇವಾಗ ನೋಡ್ರಿ, ಆರು ಗಂಟೆಗೆ ಎದ್ದಿದ್ದೆ. ಸ್ನಾನ, ಕಸ ಪರಿಶೀಲಿಸೋದು, ರಂಗೋಲಿ ಅದೆಲ್ಲ ಹಾಕಿ ಸ್ನಾನ ಮಾಡಿ ಇವಾಗ ದೇವ್ರ ಪೂಜೆದೆಲ್ಲ ಆಯಿತು. ಇವಾಗ ಚಹಾ ಕೆಟ್ಟಿನಿ ನೋಡ್ರಿ. ಚಹಾ ಮಾಡ್ಕೊತ ಈಗ ಲಾಗನ್ನ ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂತೇಳಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡು ಇವತ್ತಿನ ವೀಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಬರ್ರಿ, ಇವತ್ತಿನ ಲಾಗನ್ನು ಕಂಟಿನ್ಯೂ ಮಾಡೋಣ ಅಂತ. ನೋಡಿರಿ, ರಾತ್ರಿನೇ ಗ್ಯಾಸ್ ಕಟ್ಟೆ ಅದೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ನಲ್ಲ, ಇವಾಗ ನೋಡಿರಿ ಚಾ ಕಿಟ್ಟೀನಿ. ಈ ಕಡೆ ಚಹಾ ಕುದಿಯಾಕತೈತಿ. ಅಂಗಡಿಗೆ ಹೋಗಿದ್ದೆ, ಒಂದು ಬಿಸ್ಕೆಟ್ ಪ್ಯಾಕೆಟ್ ಮತ್ತು ಹಾಲಿನ ಪ್ಯಾಕೆಟ್ ತೊಗೊಂಡು ಬಂದೀನಿ. ಇದು ನೋಡಿರಿ, ಪೇಂಟ್ ಮಾಡಿದ್ದು ಒಂದು ಸ್ವಲ್ಪ ಸಿಡ್ದದನ್ನು. ಇಷ್ಟು ದಿನ ಗ್ಯಾಸ್ ಈ ಕಡೆ ಸೈಡ್ ಇಟ್ಟಿದ್ದೆ, ಈ ಕಡೆ ಎಲ್ಲ ಕುಲ್ಲ ಇಟ್ಟಿದ್ದೆ ನೋಡಿರಿ. ಈ ಸೈಡ್ ಏನು ಈ ನಿನ್ನೆ ಏನು ಮಾಡೀನಿ, ಪೂರ್ತಿ ಗ್ಯಾಸ್ನ ಈ ಕಡೆ ದಂಡಿಗೆ ಸರ್ಸ್ಕೊಂಡ್ಬಿಟ್ಟಿನಿ. ಈ ಕಡೆ ಒಂದು ಸ್ವಲ್ಪ ಸ್ಪೇಸ್ ಆಗ್ತದ ಅಂತಂದು ಈ ರೀತಿ ಮಾಡ್ಕೊಂಡು ನೋಡಿರಿ. ಇವಾಗ ಚಹಾ ಕುದಿಯಾಕತೈತಿ. ಹಾಲದು ಹಾಕ್ಕೊಂಡು ಚಹಾ ಸಸ್ಕೊಂಡು ಚಹಾ ಕುಡಿನಂತ. ಚಹಾ ಕುಡಿದ್ಬಿಟ್ಟು ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡಿರಿ ಬೆಳಗ್ಗೆ ಎದ್ದು ಚಾ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಪೂಜೆದೆಲ್ಲ ಮಾಡಿದೆ ನೋಡಿರಿ. ಟೈಮ್ ಇವಾಗ ಏಳು ಗಂಟೆ ಹಂಗಾಗಿತ್ತು. ಇವಾಗ ಚಾದೆಲ್ಲ ಕುಡಿದಾಯ್ತು ನೋಡಿರಿ. ಈಗ ನೆಕ್ಸ್ಟ್ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ. ನನಗೆ ಎಂಟೂವರೆ ಅಷ್ಟಿಗೆಲ್ಲ ಅಡುಗೆನೂ ಮುಗಿಬೇಕು, ಹಾಗಾಗಿ ಸ್ವಲ್ಪ ಅಡುಗೆ ಕೆಲಸನ ಜಲ್ದಿನೇ ಮಾಡ್ಕೊಂಡಿರ್ತೀನಿ. ಚಾದೆಲ್ಲ ಕುಡ್ದಿದ್ದಾದ್ಮೇಲೆ ಹಾಲು ಕಾಯ್ಸೋಕೆ ಇಟ್ಬಿಟ್ಟು ಚಹಾ ಕುಡಿಯೋಕಂತ ಹೋಗಿದ್ದೆ ನೋಡಿರಿ. ಸೊ ಚಹಾ ಕುಡಿದು ಬರೋಷ್ಟಿಗೆ ಹಾಲು ಕೂಡ ಕಾಯಕ್ಕೆ ಇನ್ನೇನು ಉಕ್ಕು ಬರೋದ್ರಾಗದ ನೋಡಿರಿ. ನೆಕ್ಸ್ಟ್ ನಾನಿಲ್ಲಿ ಗೋಧಿ ಹಿಟ್ಟನ್ನು ನಾದಾಕತ್ತೀನಿ. ಚಪಾತಿ ಮತ್ತು ಬದ್ನೆಕಾಯಿ ಪಲ್ಯ ಮಾಡಬೇಕಂತ ಅಂದ್ಕೊಂಡೆ. ಚಪಾತಿ ನಾರ್ಮಲ್ ಚಪಾತಿ ತಿಂದು ತಿಂದು ಬೋರಾಗಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಇವಾಗ ಚಪಾತಿ ಹಿಟ್ಟನ್ನು ನಾದಾಕ ರೆಡಿ ಮಾಡ್ಕೊಕತ್ತೀನಿ. ಅದಕ್ಕೆ ಏನೇನು ಬೇಕಲ್ಲ ಎಲ್ಲನೂ ರೆಡಿ ಮಾಡ್ಕೊಕತ್ತೀನಿ ನೋಡಿರಿ. ದಿನಾ ಚಪಾತಿ ತಿಂದು ಬೋರಾಗಿರ್ತದೆ. ಸೊ ಅದ್ರಾಗೇನೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ವಿ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ ಆಗ್ತದೆ. ಮಕ್ಳಿಗೂ ಕೂಡ ಲಂಚ್ ಬಾಕ್ಸಿಗೆ ಕಟ್ಟೋಕ್ಕೂ ಒಂದು ಸ್ವಲ್ಪ ಯೂನಿಕಾಗಿ ಅಂತ ಅನ್ನಿಸ್ತೈತಿ. ಮತ್ತು ಅವ್ರಿಗೂ ಇಷ್ಟ ಆಗ್ತದೆ ನೋಡಿರಿ ಕಲರ್ ಕಲರಾಗಿ ಮಾಡಿಕೊಡೋದ್ರಿಂದ. ನನ್ನ ಮಗಳಿಗಂತೂ ಚಪಾತಿನ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಬಹಳನೇ ಇಷ್ಟಪಡ್ತಾಳೆ ಆಕಿ. ಒಂದೊಂದು ದಿನ ಒಂದೊಂದು ಥರ ಮಾಡಿಕೊಟ್ವಿ ಅಂದ್ರೆ ಇಷ್ಟಪಟ್ಟು ತಿಂತಾಳೆ ಅವಳು. ನಾನಿವತ್ತು ಗೋಧಿ ಹಿಟ್ಟಿಗೆ ನೋಡಿರಿ ಒಂದು ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಪುಡಿ, ಅಜ್ವಾನು ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿಬಿಟ್ಟು ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟನ್ನು ನಾದಾಕತ್ತೀನಿ ನೋಡಿರಿ. ಈ ರೀತಿ ಮಾಡಿ ಕೊಡೋದ್ರಿಂದ ಖಾರ ಉಪ್ಪು ಎಲ್ಲ ಹಾಕಿರ್ತೀವಿ ಮತ್ತು ಅಜ್ವಾನ್ ಹಾಕಿರ್ತೀವಿ ನೋಡಿರಿ. ಡೈಜೆಷನ್ ಕೂಡ ಚಲೋ ಆಗ್ತದೆ ಮತ್ತು ತಿನ್ನೋಕ್ಕೂ ಟೇಸ್ಟ್ ಅನ್ನಿಸ್ತಾವೆ. ಅದಕ್ಕೆ ಪಲ್ಯ ಗಿಲ್ಯ ಏನೂ ಇಲ್ಲ ಅಂದ್ರೂ ಪರವಾಗಿಲ್ಲ, ಹಂಗನೇ ತಿನ್ಬೋದು. ಬರೀ ಮೊಸರು ಹಚ್ಕೊಂಡು ತಿನ್ಬೋದು, ಇಲ್ಲ ಮೊಸರು ಬೇಡ ಅಂದ್ರೆ ಬರೀ ಹಂಗನೇ ಚಪಾತಿನೂ ಕೂಡ ತಿನ್ಬೋದು ನೋಡಿರಿ. ಅಷ್ಟು ಟೇಸ್ಟ್ ಆಗಿರ್ತಾವೆ. ಇದನ್ನು ಮಕ್ಕಳ ಲಂಚ್ ಬಾಕ್ಸಿಗೆ ಇಲ್ಲಾಂದ್ರೆ ಎಲ್ಲರೂ ಟ್ರಿಪ್ ಹೋಗ್ಬೇಕಾದ್ರೆ ಈ ರೀತಿ ಮಾಡ್ಕೊಂಡು ಹೋದ್ವಿ ಅಂದ್ರೆ ಒಂಥರ ಯೂನಿಕ್ಕಾಗಿ ಅನ್ನಿಸ್ತದೆ ಮತ್ತು ಟೇಸ್ಟು ಕೂಡ ಸೂಪರಾಗಿ ಇರ್ತಾವೆ ನೋಡಿರಿ. ಸೊ ನಾನು ಚಪಾತಿ ಹಿಟ್ಟನ್ನು ನಾದಿ ಇಟ್ಟೆ ಎಲ್ಲ. ಅದಕ್ಕೆ ಅರಿಶಿನ ಪುಡಿ, ಖಾರ, ಉಪ್ಪು, ಅಜ್ವಾನ ಅಷ್ಟು ಹಾಕಿದ್ದೆ ನೋಡಿರಿ. ಒಂದು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿಬಿಟ್ಟಿದ್ದೆ. ಎಲ್ಲ ಹಾಕಿ ಅದಾದಮೇಲೆ ನಾನು ಪಲ್ಯಕ್ಕೆ ರೆಡಿ ಮಾಡಿಕೊಂಡೆ. ಪಲ್ಯನ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ ನೋಡಿರಿ. ಮತ್ತು ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಪಲ್ಯ ಇದ್ರೇ ಇಷ್ಟಪಡ್ತಾರೆ ಅವರು. ಸೊ ಹಂಗಾಗಿ ಒಂದು ಸ್ವಲ್ಪ ಬದ್ನೆಕಾಯಿ ತರಿಸಿದ್ನಲ್ಲ ನಿನ್ನೆ, ಅದ್ರಾಗೆ ಒಂದು ಎರಡು ಮೂರು ಬದ್ನೆಕಾಯಿನ ಮಾಡಿದ್ರೆ ಆಯ್ತು ಅಂತ ಅಂದ್ಬಿಟ್ಟು ಇವಾಗ ಬದ್ನೆಕಾಯಿ ಪಲ್ಯನ ಮಾಡಾಕತ್ತೀನಿ ನೋಡಿರಿ. ಏನಿಲ್ಲ, ನಾರ್ಮಲಾಗಿ ಎಣ್ಣೆನ ಬಿಸಿ ಇಟ್ಬಿಟ್ಟು ಅದಕ್ಕೆ ಜೀರಿಗೆ ಸಾಸಿವೆ ಹಾಕಿ ಉಳ್ಳಾಗಡ್ಡೆ ಹಾಕಿಬಿಟ್ಟು ಟೊಮೆಟೊನ ಹಾಕಿದ್ದೆ. ಇದಕ್ಕೆ ನಾನು ಇವತ್ತು ಹುಣಸೆ ಹುಳಿನ ಹಾಕಲಿಲ್ಲ, ಬರೀ ಟೊಮೆಟೊ ಹಾಕಿ ಮಾಡಾಕತ್ತೀನಿ. ಟೊಮೆಟೊ ಹಾಕಿಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಅದೇ ಬದ್ನೆಕಾಯಿನ ಹಾಕಿ ಒಂದು ಸ್ವಲ್ಪ ಉಮ್ಗೈಸ್ಕೊಂಡಿದ್ದೆ. ಒಂದು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಉಮ್ಗೈದು ಅಂದ್ರೆ ಆಮೇಲೆ ಒಂದು ಸ್ವಲ್ಪ ಮಸಾಲೆ ಖಾರ, ಅರಿಶಿನ, ಉಪ್ಪು, ಬೆಲ್ಲ ಹಾಕಿಬಿಟ್ಟು ಮತ್ತೊಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಮತ್ತು ಇದಕ್ಕೆ ನೀರು ಹಚ್ಚಲಾರ್ದೆ ಒಂದು ಸ್ವಲ್ಪ ಉಮ್ಗೈಸ್ಕೊಬೇಕು ನೋಡಿರಿ. ಅಂದ್ರೆ ಬದ್ನೆಕಾಯಿ ಪಲ್ಯ ಟೇಸ್ಟ್ ಆಗ್ತದೆ. ಇವಾಗ ಬದ್ನೆಕಾಯಿ ಮೊದ್ಲಿನಂಗೆ ಬರಲ್ಲ ರೀ, ಅದ್ರೊಳಗೆ ಒಂದು ಸ್ವಲ್ಪನೂ ಸ್ವಾದ ಇರಂಗಿಲ್ಲ. ಸೊ ನೀರು ಹಾಕಿ ಭಾಳಷ್ಟು ನೀರು ಹಾಕಿ ಒಮ್ಮೆ ಕುದಿಸ್ಬಿಟ್ವಿ ಅಂದ್ರೆ ಅದ್ರ ಟೇಸ್ಟೇ ಹೋಗ್ಬಿಡ್ತದೆ. ಅದಕ್ಕೇ ಎಣ್ಣೆ ಹಾಕಿ ಹಂಗನೇ ಉಮ್ಗೈಸ್ಕೊಂಡ್ಬಿಟ್ವಿ ಅಂತಂದ್ರೆ ಸ್ವಲ್ಪ ಪಲ್ಯನೂ ಟೇಸ್ಟ್ ಆಗ್ತೈತಿ. ಆಮೇಲೆ ಬೇಕಾದ್ರೆ ಒಂಚೂರು ನೀರು ಹಾಕೊಂಡ್ಬಿಟ್ಟು ಶೇಂಗಾದ ಪುಡಿ ಹಾಕೊಂಡ್ಬಿಟ್ವಿ ಅಂದ್ರೆ ಪಲ್ಯನೂ ಚಲೋ ಆಗ್ತದೆ ಮತ್ತು ಟೇಸ್ಟ್ ಅಂತ ಅನಿಸ್ತೈತಿ ನೋಡಿರಿ. ಜವಾರಿ ಬದ್ನೆಕಾಯಿ ಸಿಗಲಿಲ್ಲ, ಹಾಗಾಗಿ ಇವೇ ಬದ್ನೆಕಾಯಿನೇ ಮಾಡಿದ್ವಿ. ಇವಾಗ ಉಪ್ಪು ಖಾರ ಎಲ್ಲ ಹಾಕಿದ್ದಾದ್ಮೇಲೆ ಸ್ವಲ್ಪ ಉಮ್ಗೈದಿದ್ದಾದ್ಮೇಲೆ ಇವಾಗ ನೋಡಿರಿ ನೀರು ಹಾಕಿಬಿಟ್ಟು ಮತ್ತೊಂದು ಸತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ಅದೊಂದು ಸ್ವಲ್ಪ ಕುದಿ ಬಂತಂದ್ರೆ ಅವಾಗ ಇವಾಗ ನಾನು ಶೇಂಗಾದ ಪುಡಿನ ಹಾಕಿಬಿಟ್ಟು ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಇಷ್ಟು ಮಾಡಿದ್ವಿ ಅಂತಂದ್ರೆ ಬದ್ನೆಕಾಯಿ ಪಲ್ಯ ಸೂಪರಾಗಿ ರೆಡಿ ಆಗ್ತದೆ. ಪಲ್ಯ ಅಂತೂ ಆಯಿತು. ಇನ್ನು ನೆಕ್ಸ್ಟ್ ಚಪಾತಿ ಮಾಡ್ಬೇಕು ನೋಡಿರಿ. ಚಪಾತಿ ಹಿಟ್ಟು ನಾದಿಟ್ಟು ಪಲ್ಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಪಲ್ಯ ಮಾಡೋದ್ರಾಗನ ಟೈಮ್ ಎಂಟು ಗಂಟೆ ಆಗೇ ಬಿಡ್ತು. ಇವರು ಇವರು ಜಳಕದೆಲ್ಲ ಮಾಡಿ ರೆಡಿ ಆಗಿದ್ದರು. ಈಗ ಅರ್ಜೆಂಟ್ ಅರ್ಜೆಂಟಾಗಿ ಚಪಾತಿನ ಮಾಡಾಕತ್ತೀನಿ. ಯಾಕಂದ್ರೆ ಅವರು ಹೋಗೋದು ಒಂಬತ್ತು ಗಂಟೆ, ಬಟ್ ಎಂಟೂವರೆಗೆ ನಾ ಊಟ ಮಾಡ್ತಾರೆ. ಅವರು ದಕ್ಷಾಗ ಊಟ ಮಾಡಿಸ್ಕೊ ಅಂತಲೇ ಅವ್ರು ಊಟ ಮಾಡ್ತಾರೆ ನೋಡಿರಿ. ಹಾಗಾಗಿ ಟೈಮ್ ಬೇಕಾಗ್ತದೆ. ನಾನು ಆಮೇಲೆ ಊಟ ಮಾಡಿಸ್ಬೋದು ಅಂತೇಳಿ ನೀವು ಅನ್ಬೋದು, ಆದ್ರೆ ಆಕಿ ದಕ್ಷ ಅವ್ರ ಅಪ್ಪಾಜಿ ಜೊತೆನೇ ಊಟ ಮಾಡ್ತಾಳೆ ನೋಡ್ರಿ. ಬೆಳಗ್ಗೆ ಅದೊಂದು ರೊಟೀನ್ ಆಗಿಬಿಟ್ಟದ ಆಕಿಗೆ. ಅವ್ರ ಅಪ್ಪಾಜಿ ಊಟ ಮಾಡಿಸ್ಲಿಲ್ಲ ಅಂದ್ರೆ ಆಕಿ ಆಮೇ ಆಮೇಲೆ ಸ್ಕೂಲಿಗೆ ಊಟ ಮಾಡ್ಲಾರ್ದೇನೆ ಹೋಗ್ತಾಳೆ. ಅದಕ್ಕೇ ಅವರು ಮಲ್ಕೊಂಡಿದ್ರು ಎಬ್ಬಿಸಿ ಆಕಿ ಊಟ ಮಾಡಿಸ್ಬಿಟ್ಟನ ಡ್ಯೂಟಿಗೆ ಹೋಗ್ತಾರೆ. ಅದೊಂದು ರೊಟೀನ್ ಆಗಿಬಿಟ್ಟದ ಅವ್ರಿಬ್ರಿಗೂ. ಆಕಿಗೆ ಏನೋ ಗೊತ್ತಿಲ್ಲ, ಅವ್ರ ಅಪ್ಪನೇ ಊಟ ಮಾಡ್ಸಿದ್ರೆ ಖುಷಿಲಿಂದ ಊಟ ಮಾಡ್ತಾಳೆ. ನನ್ಗೆ ಬೆಳಗ್ಗೆ ಟೈಮ್ ಅವ್ರ ಅಪ್ಪಾಜಿ ಉಣಿಸ್ಬೇಕು, ಮತ್ತು ಸಾಯಂಕಾಲ ಅದು ನಾವು ಉಣಿಸಿದ್ರೆ ನಡೀತದೆ ನೋಡಿರಿ. ಬೆಳಗ್ಗೆ ಅವ್ರು ಉಣ್ಬೇಕಾದ್ರೆ ಅಕಸ್ಮಾತ್ ಮರ್ತಿದ್ರು ಅಂದ್ರೂ ನನಗೆ ಊಟ ಮಾಡಿಸಿಲ್ಲ ನೀನು ಅಂತೇಳಿ ಹಠ ಮಾಡ್ತಿರ್ತಾಳೆ. ಸೊ ಹಂಗಾಗಿ ಅವರು ಬೆಳಗ್ಗೆ ಯಾವತ್ತು ಎಷ್ಟೇ ಅರ್ಜೆಂಟ್ ಇದ್ದರು ಎಷ್ಟೇ ಬ್ಯುಸಿ ಇದ್ರೂ ಅವರನ್ನೇ ಆಕೆಗೆ ನಾಷ್ಟ ಆಗಲಿ ಊಟ ಆಗಲಿ ಏನು ಮಾಡಿರ್ತೀವಿ ಬೆಳಗ್ಗೆ ನಾನು ಅದನ್ನು ತಿನ್ನಿಸಿ ಹೋಗ್ತಾರೆ ನೋಡಿರಿ. ಆಮೇಲೆ ಇಲ್ಲಾಂದ್ರೆ ಆಕೆ ಉಪವಾಸ ಹೋಗ್ತಾಳೆ. ನಮ್ಗೆ ಮತ್ತೆ ಅದೊಂಥರ ಹಳಹಳ ಆಗ್ತದೆ ನೋಡಿರಿ, ತಿಲ್ಲಾರ್ದೆ ಹೋದ್ಲು ಉಪವಾಸ ಹೋದ್ಲು ಅಂತೇಳಿ. ಆಕೆಗೆ ನಾವು ಬೆಳಗ್ಗೆ ಎದ್ದು ಚಹಾ ಬಿಸ್ಕಿಟ್ ಕೊಡೋಂಗಿಲ್ಲ, ಡೈರೆಕ್ಟಾಗಿ ಊಟನೇ ಮಾಡಿಸ್ಬಿಡ್ತೀವಿ. ಅಡುಗೆ ಮಾಡಿದ್ನಂದ್ರೆ ಊಟ ಮಾಡಿಸಿರ್ತೀನಿ, ಇಲ್ಲ ನಾಷ್ಟ ಮಾಡಿದ್ನಂದ್ರೆ ನಾಷ್ಟ ಮಾಡಿಸಿರ್ತೀನಿ. ಹಾಗಾಗಿ ಆಕೆಗೆ ಚಹಾದ ಅಭ್ಯಾಸ ಕಡಿಮೆ ಅದ ನೋಡಿರಿ. ಏನೋ ಲೇಟಾಗಿತ್ತು, ನಾವು ಲೇಟಾಗಿ ಎದ್ದಿದ್ವಿ, ನಾಷ್ಟ ಏನಾದರೂ ಲೇಟ್ ಇತ್ತು ಅಂದ್ರೆ ಅಷ್ಟೇ ಆಕೆಗೆ ಚಹಾ ಕೊಟ್ಟಿರ್ತೀವಿ, ಇಲ್ಲ ಅಂತಂದ್ರೆ ಇಲ್ಲ. ಯಾಕೆ ಆಕೆಗೆ ಏಳೋದು ಲೇಟಾಗಿ ಇರ್ತಾಳಲ್ಲ, ಅಷ್ಟೊತ್ತಿಗೆ ನಮ್ಮದು ಚಹಾ ಟೈಮಿಗೆ ಮುಗಿದು ಬಿಟ್ಟಿರ್ತದೆ ನೋಡಿರಿ. ಆಕೆ ಏಳೋದ್ರಾಗೇ ನಾವು ಚಹಾ ಕುಡೋದು ಕಡೆಕಾಗಿರ್ತೀವಿ. ಹಾಗಾಗಿ ಆಕೆ ಚಹಾ ಕುಡಿಬೇಕಂತ ಅನ್ಸೋದಿಲ್ಲ, ನಾವು ಕೊಡೋದು ಇಲ್ಲ ಆಕೆಗೆ. ಏನೋ ಅಪರೂಪಕ್ಕೆ ಕೊಟ್ಟಿರ್ತೀವಿ ಅಷ್ಟೇ. ಸಾಯಂಕಾಲನೂ ಅಷ್ಟೇ ಆಕೆ ಯಾವಾಗಾರು ಒಮ್ಮೊಮ್ಮೆ ಕೇಳ್ತಿರ್ತಾಳೆ, ಇಲ್ಲ ಅಂತಂದ್ರೆ ಕೊಡಲ್ರಿ. ಏನಾರೇ ಸಾಯಂಕಾಲ ಆಕೆಗೆ ಹಣ್ಣು ಅಂಥದ್ದು ಇಂಥದ್ದು ಏನರ ಕೊಟ್ಬಿಟ್ಟಿರ್ತೀವಿ. ಚಹಾದಷ್ಟು ರೂಢಿ ಇಲ್ಲ ನೋಡಿರಿ. ಈಗ ಮಕ್ಳಿಗೆ ಚಹಾ ಕೊಡೋದು ಚಲೋ ಅಲ್ಲ, ಹಾಗಾಗಿ ನಾನು ಆಕೆಗೆ ರು ಅಭ್ಯಾಸ ಕಡಿಮೆ. ಎಲ್ಲರೂ ಬಂದಾಗ ಮಾತ್ರ ಕುಡಿತಾಳ್ರಿ, ಮನೆಗೆ ಎಲ್ಲರೂ ಬಂದಿರ್ತಾರಲ್ಲ ಆವಾಗ ಮಾತ್ರ ಬಿಡೋದಿಲ್ಲ. ಎಲ್ಲರೂ ಕುಡಿಯೋದು ನೋಡಿಬಿಟ್ಟು ನನಗೂ ಬೇಕು ಅಂತೇಳಿ ಹಠ ಮಾಡ್ತಾಳೆ, ಆವಾಗ ಅಷ್ಟು ಕೊಟ್ಟಿರ್ತೀನಿ, ಇಲ್ಲಾಂದ್ರೆ ಕುಡಿಯೋದಿಲ್ಲ. ಸೊ ಅಷ್ಟೊತ್ತಿಗೆ ಚಪಾತಿನೂ ಮುಗೀತು ನೋಡಿರಿ. ಖಾರ ಉಪ್ಪು ಎಲ್ಲ ಹಾಕಿದ್ರಿಂದ ಮಸ್ತ್ ಟೇಸ್ಟ್ ಆಗಿದ್ದು. ಇವಾಗ ಬದ್ನೆಕಾಯಿ ಪಲ್ಯ, ಶೇಂಗಾ ಚಟ್ನಿ, ಮೊಸರು ಹಾಕಿಬಿಟ್ಟು ನಾನು ಊಟ ಮಾಡಿಕೊಂಡೆ. ಅಷ್ಟೊತ್ತಿಗೆ ಅವ್ರು ಊಟ ಮಾಡಿಕೊಂಡು ಹೋಗಿದ್ರು. ದಕ್ಷಗೂ ಸ್ಕೂಲಿಗೆ ಬಿಟ್ಟು ಬಂದಿದ್ದೆ. ಊಟದೆಲ್ಲ ಆದಮೇಲೆ ಮಧ್ಯಾಹ್ನ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಮತ್ತು ವೀಡಿಯೋನ ಕಂಟಿನ್ಯೂ ಮಾಡಿರಲಿಲ್ಲ. ಮತ್ತು ಇವಾಗ ಈವ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಇಲ್ಲಿ ನೋಡ್ತಿರ್ಬೋದು, ಟಿ ವಿ ಕನೆಕ್ಷನ್ ಕೊಡೋಕಂತ ಬಂದಿದ್ದರು. ಬಹಳ ದಿನ ಆಗಿತ್ತು ನಮ್ಮ ಮನ್ಯಾಗ ಟಿ ವಿ ಆನೇ ಮಾಡಿರಲಿಲ್ಲ. ಯಾವಾಗ ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ವಿ ಅವಾಗನೇ ಟಿ ವಿದೆಲ್ಲನೂ ತೆಗೆದು ಇಟ್ಬಿಟ್ಟಿದ್ವಿ ನಾವು. ಡಿಶ್ ಎಲ್ಲನೂ ಡಿ ಟಿ ಎಚ್ ಅದೇನು ಕೇಬಲ್ ಇತ್ತಲ್ಲ ಅದೆಲ್ಲನೂ ತೆಗೆದು ಇಟ್ಬಿಟ್ಟಿದ್ವಿ ನೋಡಿರಿ. ಸುಮಾರು ಒಂದು ಒಂಬತ್ತು ಹತ್ತು ತಿಂಗಳಾಯ್ತು ಅನ್ಬೋದು ನೋಡಿರಿ. ಒಟ್ಟು ನಾವು ಟಿ ವಿನ ಆನ್ ಮಾಡಿರಲಿಲ್ಲ. ಆಲ್ರೆಡಿ ಮನೆ ಓಪ್ನಿಂಗ್ ಆಗಿ ಒಂದು ಮಂತ್ ಮ್ಯಾಲೆ ಆದ್ರೂ ನಾವು ಇನ್ನೂ ಟಿ ವಿ ಆನ್ ಮಾಡಿರಲಿಲ್ಲ. ಅಷ್ಟು ನೆಸೆಸಿಟಿ ಅಂತ ಅನ್ಸೂ ಇರಲಿಲ್ಲ ರೀ. ಯಾರಿಗೂ ಟಿ ವಿ ನೋಡಬೇಕಂತ ನಮ್ಮ ಮನ್ಯಾಗ ಅನ್ಸೋದು ಇಲ್ಲ. ಇಬ್ಬರೂ ಮೊಬೈಲ್ ನೋಡ್ತೀವಿ. ದಕ್ಷನೂ ಹಂಗೇನ್ರ ಬೋರ್ ಆದ್ರೆ ಮೊಬೈಲ್ ನೋಡಿರ್ತಾಳೆ. ಹಾಗಾಗಿ ಟಿ ವಿ ಬ್ಯಾಡ ಅಂತಂದ್ಬಿಟ್ಟು ಬಿಟ್ಟಿದ್ವಿ. ಇವಾಗ ನಾನೇ ಅರ್ಜೆಂಟ್ ಮಾಡಿದ್ದು, ಯಾಕಂತಂದ್ರೆ ಇನ್ನೇನು ಬಿಗ್ ಬಾಸ್ ಸ್ಟಾರ್ಟ್ ಆಗ್ತೈತಿ. ಮತ್ತು ಈ ಶುಕ್ರವಾರ ಅಂದರೆ ಇವತ್ತು ಅನುಬಂಧ ಅವಾರ್ಡು ಸ್ಟಾರ್ಟ್ ಆಗ್ತದೆ ನೋಡಿರಿ. ನನಗೆ ಅನುಬಂಧ ಅವಾರ್ಡು ಮತ್ತು ಬಿಗ್ ಬಾಸ್ ಅಂದ್ರೆ ಪಂಚಪ್ರಾಣ, ಮಿಸ್ ಮಾಡೋಂಗಿಲ್ಲ. ಸೊ ಹಂಗಾಗಿ ನಾನು ಹಾಕ್ಸ್ರಿ ಹಾಕ್ಸ್ರಿ ಅಂತ ಒಂದು ವಾರಲಿಂತ ನಾನು ಹೇಳಾಕತ್ತಿದ್ದೆ ನಾನು. ಅದಕ್ಕೆ ಇವತ್ತು ಫ ಒಂದು ಮುಹೂರ್ತ ಕೂಡಿ ಬಂತು. ಇವತ್ತು ಅವರು ಫೈನಲ್ಲಾಗಿ ಅವ್ರಿಗೆ ಕರ್ಕೊಂಬಂದ್ಬಿಟ್ಟು ಈ ಒಂದು ಕನೆಕ್ಷನ್ನ ಕೊಡಿಸಿದ್ರು. ಎಲ್ಲನೂ ಕನೆಕ್ಷನ್ ಕೊಟ್ಟಿದ್ದಾದ್ಮೇಲೆ ನೋ ಆಮೇಲೆ ನಮ್ಮ ಮನೆಯವ್ರು ನನಗೆ ಸಮಾಧಾನ ಆಯ್ತಾವ ಅಂತ ಕೇಳಿದ್ರು ನೋಡಿರಿ. ಯಾಕಂದ್ರೆ ಭಾಳ ಟಾರ್ಚರ್ ಕೊಡಾಕತ್ತಿದ್ದೆ ನಾನು, ಟಿ ವಿ ಹಾಕಿ ಕನೆಕ್ಷನ್ ಕೊಡಿಸ್ರಿ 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 ಅಂತೇಳಿ. ಇವತ್ತು ಸಾಯಂಕಾಲ ಡ್ಯೂಟಿಲಿಂದ ಬರ್ಬೇಕಾದ್ರೆ ಕೇಳ್ಕೊಂಡು ಬಂದಿದ್ರಂತ ಅವರಿಗೆ. ಬರ್ತೀವಿ ಈವ್ನಿಂಗ್ ಅಂತ ಹೇಳಿದ್ರು ನೋಡಿರಿ. ಅವರು ಈವ್ನಿಂಗ್ ನಮ್ಮ ಮನೆಯವ್ರು ಬರೋಷ್ಟಿಗೆ ಬಂದುಬಿಟ್ರು.
ಬಂದ ತಕ್ಷಣ ಕನೆಕ್ಷನ್ ಅದೆಲ್ಲ ಕೊಟ್ಟರು. ಒಂದು ಒಂದು ಒಂದೂವರೆ ತಾಸು ತನಕ ಅದೇ ಕೆಲಸ ಆಯ್ತು ನೋಡಿರಿ. ಯಾಕಂದ್ರೆ ಅದು ಡಿ ಟಿ ಎಚ್ ಛತ್ರಿ ಬರ್ತದೆ, ಎಲ್ಲ ಕನೆಕ್ಷನ್ ಕೊಟ್ಟು ಮಾಡಿ ಎಲ್ಲನೂ ಸೆಟ್ ಮಾಡಬೇಕಾದ್ರೆ ಒಂದೂವರೆ ತಾಸು ಹೋಯಿತು. ನಾವಿನ್ನೂ ಚಾನೂ ಕುಡ್ದಿರಲಿಲ್ಲ. ಅವರು ಎಲ್ಲ ಕೆಲಸ ಮುಗಿದ್ಮೇಲೆ ಚಹಾ ಮಾಡಿದೆ. ಅವರು ಅಣ್ಣನೂ ಚಹಾ ಕುಡಿದು ಹೋದ್ರು ನೋಡಿರಿ. ಮತ್ತು ನಾವು ಚಹಾದೆಲ್ಲ ಕುಡ್ದು ಒಂದು ಸ್ವಲ್ಪ ಹೊತ್ತು ಸುಮ್ಮ ಕುಂತಿದ್ದೆ. ಒಂದು ಸ್ವಲ್ಪ ಸೀರಿಯಲ್ ಅದೆಲ್ಲ ನೋಡಿಬಿಟ್ಟು ನೆಕ್ಸ್ಟ್ ಮುಂದಿನ ಕೆಲಸನೇ ಮಾಡಾಕತ್ತಿದ್ದೆ. ಸೀರಿಯಲ್ ಅದು ನನಗೆ ನೋಡೋದು ಅಷ್ಟೇನು ಅಭ್ಯಾಸ ಇಲ್ಲ. ಮೊಬೈಲ್ನಾಗ ಸುಮ್ಮ ಸ್ವಲ್ಪ ಸ್ವಲ್ಪ ನೋಡಿರ್ತಿದ್ದೆ ನಾನು ಇನ್ಸ್ಟಾಗ್ರಾಮ್ನಾಗ ಅದೆಲ್ಲನೂ. ಮೊ ಟಿ ವಿದಾಗ ನಂಗೆ ಜಾಸ್ತಿ ಸೀರಿಯಲ್ ನೋಡ್ಬೇಕನ್ನೋ ಇಂಟ್ರೆಸ್ಟ್ನೂ ಇಲ್ಲ ನೋಡಿರಿ. ಇವೇನು ರಿಯಾಲಿಟಿ ಶೋ ಬರ್ತಾವಲ್ಲ, ಬಿಗ್ ಬಾಸ್ ಆಗಲಿ, ಮತ್ತು ಇಲ್ಲಾಂದ್ರೆ ಈ ರೀತಿ ಏನಾರು ಫಂಕ್ಷನ್ಗಳು ಬಂದಿರ್ತಲ್ಲ, ಅನುಬಂಧ, ಮತ್ತೇನಾದರೂ ಹಿಂಗೆ ಕಾಮಿಡಿ ಶೋ ಆಗಲಿ, ಇಂಥವೆಲ್ಲನೂ ಇಷ್ಟ ಆಗ್ತಾವೆ ನೋಡಿರಿ. ಸೊ ಅಂಥವು ನೋಡೋ ಸಲುವಾಗಿ ಅಷ್ಟೇ ಅವು ಅವು ಏನಾರು ಸೀರೀಸ್ ಸ್ಟಾರ್ಟ್ ಆದವು ಅಂದ್ರೆ ಅಷ್ಟೇ ನಾನು ನೋಡಿರ್ತೀನಿ. ಇಲ್ಲ ಅಂತಂದ್ರೆ ಜಾಸ್ತಿ ಟಿ ವಿದಷ್ಟು ಇದು ಅನ್ಸಂಗಿಲ್ಲ, ರೂಢಿ ಇಲ್ಲ. ಅದೆಲ್ಲ ಮುಗೀತು. ಮುಗಿದಿದ್ದಾದ್ಮೇಲೆ ನೆಕ್ಸ್ಟ್ ನಾನು ಮಧ್ಯಾಹ್ನ ನಾನು ಉದ್ದಿನ ಬೇಳೆನ ನೆನೆ ಇಟ್ಟಿದ್ದೆ ನೋಡಿರಿ. ನನ್ನ ಮಗಳು ಎರಡು ಮೂರು ದಿನದಿಂದ ಇಡ್ಲಿ ಇಡ್ಲಿ ಅಂತ ಕೇಳಾಕತ್ತಿದ್ಲು. ನೈಟು ಊಟಕ್ಕೆ ಏನು ಮಾಡಲಿ ಅಂತ ಕೇಳಿದಾಗ ಅಮ್ಮ ಇಡ್ಲಿ ಮಾಡಿಕೊಡು ಅಂತ ಅನ್ನಕತ್ತಿದ್ಲು. ಆಕೆಗೆ ಹೊರಗಿನ ಇಡ್ಲಿ ಅಷ್ಟು ಇಷ್ಟ ಆಗಂಗಿಲ್ಲ, ಮನ್ಯಾಗಿನ ಇಡ್ಲಿ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾಳೆ ಆಕೆ. ಇಡ್ಲಿ ಇಡ್ಲಿ ಅನ್ನಂತ ಅನ್ನಕತ್ತಿದ್ಲು. ಇನ್ನು ಸಂಡೇ ಮಾಡ್ಬೇಕಂತ ಅಂದ್ಕೊಂಡೆ, ಯಾಕೋ ಭಾಳ ಕೇಳಾಕತ್ತಾಳ ಅಂತಂದ್ಬಿಟ್ಟು ಸ್ಕೂಲ್ ಡಿ ಲಂಚ್ ಬಾಕ್ಸಿಗೂ ಆಗ್ತದೆ ನಾಳೆಗೆ ಅಂತಂದು. ಮತ್ತು ಶುಕ್ರವಾರ ಐತೆ ನೋಡಿರಿ, ನೆಕ್ಸ್ಟ್ ಡೇ ಶುಕ್ರವಾರ ಐತಿ, ಇದು ಗುರುವಾರ ದಿನದ ವ್ಲಾಗು. ನೆಕ್ಸ್ಟ್ ಡೇ ಶುಕ್ರವಾರ ಇತ್ತು. ನಾವು ರೊಟ್ಟಿನೂ ಮಾಡೋಂಗಿಲ್ಲ ಏನಿಲ್ಲ, ಇವತ್ತೂ ಚಪಾತಿ ಮಾಡಿದ್ನಲ್ಲ, ನೆಕ್ಸ್ಟ್ ಏನು ಚಪಾತಿ ಮಾಡೋದು ಇದು ಮಾಡ್ತೀನಿ ಅಂತಂದ್ರೆ ಮತ್ತು ಬೆಳಗ್ಗೆ ನಾಷ್ಟಾಗೂ ಆಗ್ತದೆ, ಮಧ್ಯಾಹ್ನ ನನಗೂ ಆಗ್ತದೆ ಅಂತಂದ್ಬಿಟ್ಟು ಇಡ್ಲಿಗೆ ರೆಡಿ ಮಾಡ್ಕೊಂಡಿದ್ದೆ ನಾನು. ಉದ್ದಿನಬೇಳೆ ನೆನೆ ಇಟ್ಟಿದ್ದೆ. ಇವಾಗ ನೋಡಿರಿ ಉದ್ದಿನಬೇಳೆ ಎಲ್ಲ ಮಿಕ್ಸಿಗೆ ಹಾಕಿಬಿಟ್ಟು ರವಾನ ಒನ್ ಅವರ್ ಮುಂಚೆನೇ ನೆನೆ ಇಟ್ಕೊಂಡಿದ್ದೆ ನೋಡಿರಿ. ಮತ್ತೊಂದು ಸ್ವಲ್ಪ ಇವತ್ತು ಇಡ್ಲಿಗೆ ಡಿಫ್ರೆಂಟಾಗಿ ಏನಪ್ಪ ಅಂತಂದ್ರೆ ಒಂದು ಸ್ವಲ್ಪ ಚುರುಮುರಿನ ತೊಯ್ಸಿ ಹಾಕ್ಕೊಂಡೀನಿ. ನೋಡಬೇಕು ಸಾಫ್ಟಾಗಿ ಬರ್ತಾವಂತ ಹೇಳಿದ್ರು ನನಗೆ. ನಮ್ಮ ರಿಲೇಷನ್ದಾಗ ಒಬ್ಬರು ಹೋಟೆಲ್ನ ಸ್ಟಾರ್ಟ್ ಮಾಡ್ಕೊಂಡಾರ, ಅವರು ಹೇಳಿದ್ರು ನೋಡಿರಿ, ಇಡ್ಲಿಗೆ ಚುರುಮುರಿ ತೊಯ್ಸ್ಬಿಟ್ಟು ಹಾಕ್ಕೊಂಡ್ರೆ ಇಡ್ಲಿ ಚಲೋ ಬರ್ತಾವೆ, ಸಾಫ್ಟಾಗಿ ಆಗ್ತಾವೆ ಅಂತೇಳಿ. ನೋಡ್ಬೇಕಂತ ನಾನು ಕೂಡ ಟ್ರೈ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಒಂದು ಸ್ವಲ್ಪ ಚುರುಮುರಿನ ನೆನೆಸಿಟ್ಟು ಹಾಕ್ಕೊಂಡೆ. ಮತ್ತು ಹಾಕೊಳ್ಳೋದ್ರಾಗನ ನನ್ಗೊಂದು ಸ್ವಲ್ಪ ಉದ್ದಿನ ಬೇಳೆನೂ ನೆನೆ ಇಡೋದು ಸ್ವಲ್ಪ ಜಾಸ್ತಿನೇ ಆಗಿತ್ತು. ಇನ್ನೇನು ಮಾಡೋದು, ಹಾಗೆ ಇಟ್ಟರೆ ವೇಸ್ಟ್ ಆಗ್ತಾವೆ ಅಂದ್ಬಿಟ್ಟು ಒಂದು ಸ್ವಲ್ಪ ವಡೆ ಮಾಡ್ಕೊಂಡ್ರೆ ಆಯಿತು ಅಂದು ವಡಾಕ್ನು ನಾನು ಇಲ್ಲಿ ರುಬ್ಕೋಕತ್ತೀನಿ ನೋಡಿರಿ. ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇಡ್ಲಿ ವಡೆ ಎರಡನ್ನೂ ಮಾಡ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇಲ್ಲಿ ನಾನು ಉದ್ದಿನ ಬೇಳೆನ ರುಬ್ಕೋಕತ್ತೀನಿ. ಇವತ್ತಿನ ಡೇ ಒಂಥರ ಸಿಂಪಲ್ಲಾಗಿ ಇತ್ತು ನೋಡಿರಿ. ಟಿ ವಿ ಕನೆಕ್ಷನ್ ಕೊಟ್ಟಿದ್ದು ಒಂಥರ ಖುಷಿ ಆಯಿತು, ಅದೊಂದು ಸ್ವಲ್ಪ ಮನಸ್ಸಿಗೆ ತೃಪ್ತಿ ಅಂತ ಅನ್ನಿಸ್ತು. ಸೊ ಈ ರೀತಿ ಇವತ್ತಿನ ಡೇ ರೊಟೀನ್ ಇತ್ತು. ಲಾಗು ಕೂಡ ಸಿಂಪಲಾಗಿ ಇತ್ತು ನೋಡಿರಿ. ಇವತ್ತು ಏನೂ ಜಾಸ್ತಿ ನಾನೇನು ಶೇರ್ ಮಾಡ್ಕೊಂಡಿಲ್ಲ. ಸೊ ನಿಮಗೆಲ್ಲ ಇವತ್ತಿನ ಲಾಗು ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಭಾಳಷ್ಟು ಜನ ವೀಡಿಯೋನ ನೋಡ್ತೀರಿ, ಲೈಕ್ ಕೊಡೋದನ್ನು ಮರಿತೀರಿ. ಪ್ಲೀಸ್ ಎಲ್ಲರೂ ಕೂಡ ವೀಡಿಯೋನ ನೋಡಿಬಿಟ್ಟು ಸಪೋರ್ಟ್ ಮಾಡಿರಿ. ಲೈಕ್ ಕೊಟ್ರಿ ಅಂತಂದ್ರೆ ನಮಗೂ ಕೂಡ ವೀಡಿಯೋ ಮಾಡೋಕೆ ಮೋಟಿವೇಟ್ ಸಿಗುತ್ತೆ. ಪ್ಲೀಸ್ ಎಲ್ಲರೂ ಕೂಡ ವೀಡಿಯೋನ ನೋಡ್ತಾ ನೋಡ್ತಾ ಲೈಕ್ ಕೊಡಿರಿ. ಪದೇ ಪದೇ ಹೇಳ್ತೀವಿ ಅಂತೇಳಿ ಬೇಜಾರು ಮಾಡ್ಕೋಬೇಡ್ರಿ.
ನಿಮ್ಮ ಒಂದು ಲೈಕು ಮತ್ತು ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಸೊ ನೀವು ನನ್ನ ವೀಡಿಯೋನ ಫಸ್ಟಾಗಿ ನೋಡ್ಬೋದು. ಪದೇ ಪದೇ ನಾವು ಲೈಕು ಸಬ್ಸ್ಕ್ರೈಬ್ ಯಾಕೆ ಕೇಳ್ತೀವಿ ಅಂದ್ರೆ ನಿಮ್ಮೆಲ್ಲರ ಒಂದು ಲೈಕ್ ಲೈಕ್ ಕೊಡೋದು ಮತ್ತು ಸಬ್ಸ್ಕ್ರಿಪ್ಷನಿಂದ ನಮ್ಗೆ ತುಂಬಾ ಹೆಲ್ಪ್ ಇರ್ತೈ ಆಗ್ತೈತಿ, ನಮಗೂ ಒಂದು ಮೋಟಿವೇಟ್ ಸಿಗ್ತದೆ ನೋಡಿರಿ. ಸೊ ಹಾಗಾಗಿ ಪದೇ ಪದೇ ಕೇಳ್ತಿರ್ತೀವಿ. ಲೈಕ್ ಮಾಡೋದಕ್ಕೂ ಯಾವುದೇ ಚಾರ್ಜ್ ಇಲ್ಲ, ಸಬ್ಸ್ಕ್ರೈಬ್ ಮಾಡೋದಕ್ಕೂ ಕೂಡ ಯಾವುದೇ ಚಾರ್ಜ್ ಇಲ್ಲ. ಸೊ ಫ್ರೀ ಅದ ನೋಡಿರಿ ಎರಡೂ. ಹಾಗಾಗಿ ಫ್ರೀ ಅದ ಅಂದಮೇಲೆ ಯಾವುದಕ್ಕೂ ಯೋಚನೆ ಮಾಡಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆಯೇ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ ನೋಡಿರಿ. ಇವಾಗ ಎಲ್ಲನೂ ಉದ್ದಿನಬೇಳೆ ಮಿಕ್ಸರ್ ಹಾಕೋದಾಯಿತು. ಲಾಸ್ಟಿಗೆ ಜಾರ್ ಎಷ್ಟು ಕಾಡ್ತದೆ ನೋಡಿರಿ ನನಗಂತೂ. ಅದು ಹಿಂಗೆ ಜಾರ್ ಅಂಟ್ಕೊಂಡು ಬಿಟ್ಟಿರ್ತದೆ, ಕಿತ್ತೋದೇ ಇಲ್ಲ ನನಗೆ. ಲಾಸ್ಟ್ ಜಾರ್ ಏನದ ನೋಡ್ರಿ, ಅದು ಅಂಟ್ಕೊಂಡ್ಬಿಡ್ತಂದ್ರೆ ಜಾರ್ ತೆಗಿಯೋಕೆ ಬರೋಂಗಿಲ್ಲ. ಹಂಗೆ ಹಿಂಗೆ ಸರ್ಕಸ್ ಮಾಡಿ ಅದ್ರಾಗ ಸ್ವಲ್ಪ ಬಿಸಿಯಾಗಿರ್ತೈತಿ ಜಾರ್ನು, ಹಾಗಾಗಿ ತೆಗಿಯೋಕೆ ಬರೋಂಗಿಲ್ಲ. ಮತ್ತು ಏನೋ ಮಾಡಿ ಹಂಗೆ ಹಿಂಗೆ ಮಾಡಿಬಿಟ್ಟು ತೆಗೆದೆ. ಸೊ ಇವಾಗ ಎಲ್ಲಷ್ಟು ಮಿಕ್ಸರ್ಗೆ ಹಾಕೋದು ಆಯ್ತು ನೋಡಿರಿ. ಈ ಕಡೆ ಇಡ್ಲಿಗೂ ರೆಡಿ ಮಾಡಿಕೊಂಡೆ ಮತ್ತು ವಡಾಕ್ನು ಮಾಡಿಕೊಂಡೆ. ವಡಾಕ್ ನಾನು ಆ್ಯಕ್ಚುಲಿ ಮುಂಜಾನೆ ರುಬ್ಕೋಬೇಕಂತ ಮಾಡಿದ್ದೆ, ಆದರೆ ಇನ್ನು ಪೂರ್ತಿ ಜಾಸ್ತಿ ನೆನೀತಾವು ಅಂತ ಅಂದ್ಬಿಟ್ಟು ಹಿಂಗೆ ಮಿಕ್ಸರ್ಗೆ ಹಾಕಿಟ್ಬಿಟ್ರೆ ನಡೀತದೆ ಅಂತಂದ್ಬಿಟ್ಟು ಈಗನ ಮಿಕ್ಸಿ ಹಾಕಿ ಇಟ್ಟು ನೋಡಿರಿ. ಈಗ ಇಷ್ಟೆಲ್ಲ ಕೆಲಸನೂ ಮುಗೀತು. ಈ ರೀತಿಯಾಗಿ ಇವತ್ತಿನ ಲಾಗು ಸಿಂಪಲ್ಲಾಗಿ ಇತ್ತು ನೋಡಿರಿ. ನಿಮಗೆಲ್ಲ ಇವತ್ತಿನ ಲಾಗು ಹೇಗೆಲ್ಲ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಖಂಡಿತ ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪೂರ್ತಿಯಾಗಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ನಮ್ಮ ನಮ್ಮ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ನ ನೀವೆಲ್ಲ ವಿಡಿಯೋನ ನೋಡೋ ಮುಖಾಂತರ, ಒಂದು ಲೈಕ್ ಕೊಡೋದ್ರ ಮುಖಾಂತರ, ಒಂದು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರಿಗೆ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thanks for watching.